ನಮಸ್ಕಾರ ಎಲ್ಲರಿಗೂ, welcome to Simple Fashion Tech channel. ಇವತ್ತು ನಾನು Side panel kurti cutting ಮತ್ತು
ಎರಡೂವರೆ ಮೀಟರ್ ಪ್ರಿಂಟೆಡ್ ಪ ಬಟ್ಟೆ ತೊಗೊಂಡಿದ್ದೀನಿ. ಆಮೇಲೆ ಹಾಫ್ ಮೀಟರ್ ಪ್ಲೇನ್ ಬಟ್ಟೆ ತೊಗೊಂಡಿದ್ದೀನಿ. ಈಗ ಬಟ್ಟೆನ ಫೋರ್ ಫೋಲ್ಡ್ ಮಾಡ್ಕೊಳ್ಳೋಣ. ಇದು ಓಪನ್ ಸೈಡ್, ಇದು ಫೋಲ್ಡ್ ಸೈಡ್. ಇಲ್ಲಿ ಮೇಲ್ಗಡೆ ಬಾಡಿ ಪಾರ್ಟನ್ನು ಸೆಪ್ರೇಟಾಗಿ ಕಟ್ ಮಾಡ್ಕೊಳ್ಳೋಕ್ಕೆ ಹದಿನಾಲ್ಕೂವರೆ ಇಂಚ್ಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕೆಳಗಡೆ ಪಾರ್ಟ್ ambrella ಬರುತ್ತೆ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಇದು ಮೇಲ್ಗಡೆ ಪಾರ್ಟ್. ಇಲ್ಲಿ ನಿಮ್ಮ ನಡದ ಉದ್ದ ಎಷ್ಟಿರುತ್ತೋ ಅಷ್ಟು ನೀವು ತಗೊಳ್ಬೇಕು. ನಾನು ತಗೊಂಡಿರೋದು ಹದಿನಾಲ್ಕೂವರೆ ಇಂಚ್. ಇಲ್ಲಿ ಶೋಲ್ಡರ್ ಹದಿಮೂರು ಇಂಚ್ ಇದೆ, ಅದ್ರ ಹಾಪಿಗೆ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ, ಅಂದರೆ ಆರೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಆರ್ಮೋಲ್ನು ನಾನು ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಆರೂವರೆ ಇಂಚ್ ಶೋಲ್ಡರ್ಗೆ ಏಳು ಇಂಚ್ ಮಾರ್ಕ್ ಮಾಡಿದ್ರೂ ಬರುತ್ತೆ. ಇಲ್ಲಿ ಚೆಸ್ಟ್ ಮಾರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಚೆಸ್ಟ್ ನಾಲ್ಕನೇ ಭಾಗ ಪ್ಲಸ್ ಒಂದೂವರೆ ಇಂಚ್ ಮಾರ್ಜಿನ್ ತೊಗೊಂಡಿದ್ದೀನಿ. ಇಲ್ಲಿ ಹದಿನಾಲ್ಕೂವರೆ ಇಂಚ್ ತೊಗೊಂಡಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇಲ್ಲಿ ವೆಸ್ಟ್ ರೌಂಡ್ ಅಂದರೆ ನಡದ ಸುತ್ತಳತೆ ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೇಮ್ ಚೆಸ್ಟ್ಗೆ ಯಾವ ಫಾರ್ಮುಲಾ ಯೂಸ್ ಮಾಡಿದ್ದೀವಿ ಅದೇ ಫಾರ್ಮುಲಾ ಇಲ್ಲಿ ಯೂಸ್ ಮಾಡಬೇಕು. ಸ್ಟ್ರೇಟ್ ಲೈನ್ ಹಿಡ್ಕೊಂಡು ಕೂಡಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಆರ್ಮೋಲ್ ರೌಂಡ್ ಹಾಕೋಬೇಕು. ಒಂದು ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಹಾಫ್ ಇಂಚ್ ಒಳಗಡೆಯಿಂದ ಫ್ರಂಟ್ ಆರ್ಮೋಲ್ ಶೇಪನ್ನು ಡ್ರಾ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ಇದರಿಂದ ಅಪ್ಪರ್ ಆ್ಯಂಡ್ ಲೋವರ್ ಬಾಡಿ ಪಾರ್ಟನ್ನು ಅಟ್ಯಾಚ್ ಮಾಡಿದಾಗ ನೀಟಾಗಿ ಬರುತ್ತೆ. ಈಗ ಮಾರ್ಕ್ ಮಾಡಿದ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಬ್ಯಾಕ್ ಪಾರ್ಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಳ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ ಕಟ್ ಮಾಡ್ಕೋಬೇಕು. ಅದಕ್ಕಾಗಿ ನಾನು ಮತ್ತೆ ಬ್ಯಾಕ್ ಪಾರ್ಟನ್ನು ನೀಟಾಗಿ ಇಟ್ಕೊಂಡು ನೆಕ್ ಕಟ್ ಮಾಡ್ಕೋತಾ ಇದ್ದೀನಿ, ನೆಕ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ ವಿಡ್ತ್ ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಆಮೇಲೆ ಫ್ರಂಟ್ ನೆಕ್ ಆರು ಇಂಚು, ಆಮೇಲೆ ಬ್ಯಾಕ್ ನೆಕ್ಕು ನಾಲ್ಕು ಇಂಚ್ ಮಾರ್ಕ್ ಮಾಡಿ ರೌಂಡ್ ಶೇಪಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ನಾನು ನೆಕ್ ಡಿಸೈನ್ ಏನೂ ಮಾಡ್ತಾ ಇಲ್ಲ. ಈಗ ಅದೇ ಮಾರ್ಕ್ ಮೇಲೆ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಬ್ಯಾಕ್ ನೆಕ್. ಈಗ ಬ್ಯಾಕ್ ನೆ ಬ್ಯಾಕ್ ಪಾರ್ಟನ್ನು ತೆಗೆದಿಟ್ಕೊಂಡು ಫ್ರಂಟ್ ನೆಕ್ಕನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಫ್ರಂಟ್ ಪಾರ್ಟ್. ಇಲ್ಲಿ ಪೋತ್ಲಿ ಬಟನ್ಸನ್ನು ಅಟ್ಯಾಚ್ ಮಾಡೋ ಸಲುವಾಗಿ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡಿ ಸ್ಟ್ರೇಟಾಗಿ ಗೆರೆ ಎಳ್ಕೊಂಡು ಈ ಥರ ಸ್ಟ್ರೇಟಾಗಿ ಗೆರೆ ಗೆರೆ ಎಳ್ಕೊಂಡು ಅದ್ರ ಮೇಲೆ ಕಟ್ ಮಾಡ್ಕೋಬೇಕು.
ಈ ಥರ. ಇಲ್ಲಿ ಯಾವ ಥರ ಪೋತ್ಲಿ ಬಟನ್ಸನ್ನು ಅಟ್ಯಾಚ್ ಮಾಡುವುದು ಅಂತ ಸ್ಟಿಚ್ ಮಾಡುವಾಗ ತೋರಿಸ್ತೀನಿ. ಈಗ ಈ ಥರ ಬಂದಿದೆ. ಈಗ ಲೋವರ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಥರ್ಟಿ ಫೈವ್ ಇಂಚಿಗೆ ಲೆಂತಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮ್ಮ ಟೋಟಲ್ kurti ಲೆಂತ್ ಮೈನಸ್ ಹದಿನಾಲ್ಕೂವರೆ ಇಂಚ್ ಮಾಡಿ ಎಷ್ಟು ಬರುತ್ತೋ ಅದರಲ್ಲಿ ಎರಡು ಇಂಚ್ ಆ್ಯಡ್ ಮಾಡಿ ಲೆಂತಿಗೆ ತಗೋಬೇಕು ಲೋವರ್ ಪಾರ್ಟಲ್ಲಿ.
ಮತ್ತು ಇಲ್ಲಿ ಅಪ್ಪರ್ ಪಾರ್ಟನ್ನು ಈ ಥರ ಇಟ್ಕೊಂಡು ಅಲ್ಲಿ ಮಾರ್ಕ್ ಮಾಡಿ ಈ ಥರ ಕ್ರಾಸಲ್ಲಿ ಬಾಟಮ್ ತನಕ ಲೈನನ್ನು ಎಳ್ಕೋಬೇಕು. ಮತ್ತು ಇಲ್ಲಿ ಎರಡೂವರೆ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿ ಕೆಳಗಡೆ ಬಾಟಮ್ ರೌಂಡ್ ಶೇಪಲ್ಲಿ ಬರೋ ಥರ ಈ ಥರ ಡ್ರಾ ಮಾಡ್ಕೋಬೇಕು. ಇದರಿಂದ ಕಾರ್ನರ್ ಹೊರಗಡೆ ಕಾಣಿಸೋದಿಲ್ಲ. ಈಗ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಇಲ್ಲಿ. ಇದು ಬ್ಯಾಕ್ ಪಾರ್ಟ್, ಇದು ಫ್ರಂಟ್ ಪಾರ್ಟ್. ಈಗ ಫ್ರಂಟ್ ಪಾರ್ಟನ್ನು ಈ ಥರ ಇಟ್ಕೊಂಡು ಇಲ್ಲಿ Side panel ಬರೋ ಥರ ಕಟ್ ಮಾಡ್ಕೋಬೇಕು. ಅಪ್ಪರ್ ಪಾರ್ಟನ್ನು ಈ ಥರ ಇಟ್ಕೊಂಡು ಅಲ್ಲಿ ಕಟ್ ಮಾಡಿದ್ದನ್ನು ಮಾರ್ಕ್ ಮಾಡಿಕೊಂಡು ನೀಟಾಗಿ ಆ ಲೈನನ್ನು ಬಾಟಮ್ ತನಕ ಸ್ಟ್ರೇಟಾಗಿ ಗೆರೆ ಎಳ್ಕೋಬೇಕು ಈ ಥರ. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಇಲ್ಲಿ. ಇಲ್ಲಿ ಪೆನಲ್ ಬರೋ ಸ ಬರೋ ಸಲುವಾಗಿ ನಾವು ಕಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಈ ಥರ ಬಟ್ಟೆನ ಮ್ಯಾಚಿಂಗ್ ಬಟ್ಟೆನ ಅಟ್ಯಾಚ್ ಮಾಡಬೇಕು. ಇದನ್ನು ಸ್ಟಿಚ್ ಮಾಡೋ ಮುಂದೆ ನಾನು ತೋರಿಸ್ಕೊಡ್ತೀನಿ. ಈಗ ಸ್ಲೀವ್ಸ್ ಕಟ್ ಮಾಡ್ಕೋಬೇಕು. ಸ್ಲೀವ್ಸ್ ಲೆಂತ್ ನಾನು ಹತ್ತು ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಸ್ಲೀವ್ಸ್ ರೌಂಡ್ ಆರು ಇಂಚು, ಡೌನಿಂಗ್ ಮೂರು ಇಂಚು, ಆಮೇಲೆ ಬಗಲ ಅಂದರೆ ಆರ್ಮೋಲು ಎಂಟು ಇಂಚಿಗೆ ಮಾರ್ಕ್ ಮಾಡಿ ಅಲ್ಲಿ ಶೇಪ್ ಹಾಕೊಳ್ತಾ ಇದ್ದೀನಿ. ಈ ಲೈನನ್ನು ಕ್ರಾಸಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಫ್ರಂಟ್ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಬಟ್ಟೆಯ ಉಲ್ಟಾ ಸೈಡ್ ಇಲ್ಲ ಸೀದಾ ಸೈಡ್ ಒಳಗಡೆ ಇರಬೇಕು. ಈಗ ಶೇಪ್ ಹಾಕೋತಾ ಇದ್ದೀನಿ. ಫ್ರಂಟ್ ಆರ್ಮೋಲ್ ಶೇಪ್ ಇದು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಕಟ್ಟಿಂಗ್ ಎಲ್ಲ ಮುಗಿದಿದೆ. ಇದು ನಾನು ಯಾವ ಥರ ಕಟ್ ಮಾಡಿದ್ದೀನಿ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ ಇಲ್ಲಿ. ಇದು ಅಪ್ಪರ್ ಫ್ರಂಟ್ ಪಾರ್ಟ್, ಇದು ಲೋವರ್ ಫ್ರಂಟ್ ಪಾರ್ಟ್. ಈ ಥರ ಕಟ್ಟಿಂಗ್ ಮಾಡಿದ್ದೀವಿ.
ಇದು ಲೋವರ್ ಬ್ಯಾಕ್ ಪಾರ್ಟ್. ಈಗ ಸ್ಟಿಚಿಂಗ್ ತೋರಿಸ್ತೀನಿ. ಈಗ ಮೊದಲಿಗೆ ಫ್ರಂಟ್ ಲೋವರ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಈಗ ಇದು ಪ್ಯಾನಲನ್ನು ಸ್ಟಿಚ್ ಮಾಡ್ಕೋಬೇಕು. ಈಗ ಇದು ಹತ್ತುವರೆ ಇಂಚಿಗೆ ವಿಡ್ತಲ್ಲಿ ತೊಗೊಂಡಿದ್ದೀನಿ, ಲೆಂತಿಗೆ ಮೂವತ್ತೈದು ಇಂಚಿದೆ. ಈ ಥರ ತೋರಿಸ್ಕೊಡ್ತಿದ್ದೀನಿ. ಈ ಥರ ಸ್ಟಿಚ್ ಮಾಡ್ಕೋಬೇಕು ಮೊದಲಿಗೆ. ಈ ಬಟ್ಟೆನ ಇದ್ರ ಮೇಲೆ ಈ ಥರ ಉಲ್ಟಾ ಇಟ್ಕೊಂಡು ಒಂದು ಕಾಲು ಇಂಚ್ ಬಿಟ್ಕೊಂಡು ಸ್ಟಿಚ್ ಹಾಕೋಬೇಕು. ಇಲ್ಲಿ ಯಾವ ಸೈಜ್ ಕುರ್ತಿಗಾದ್ರೂ ಹತ್ತುವರೆ ಇಂಚನ್ನು ತಗೋಬೇಕು ಪ್ಲೇನ್ ಫ್ಯಾಬ್ರಿಕನ್ನು. ನೋಡಿ, ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ್ಲೇನ್ ಫ್ಯಾಬ್ರಿಕನ್ನು ಹಾಫ್ ಹಾಫ್ ಮಾಡಿಕೊಂಡು, ಅಂದರೆ ಹಾಫ್ಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಈ ಥರ ಈ ಕಾರ್ನರ್ನ ಈ ಥರ ಜಾಯಿಂಟ್ಸ್ ಜಾಯಿಂಟ್ ಮಾಡ್ಕೋಬೇಕು. ಆಮೇಲೆ ಈ ಇದು ಇದನ್ನು ಈ ಥರ ಜಾಯಿಂಟ್ ಮಾಡ್ಕೋಬೇಕು. ನೋಡಿಲಿ ಅಲ್ಲಿ ಪಿನ್ ಹಾಕೋತಾ ಇದ್ದೀನಿ. ಇಲ್ಲಿ ಪಿನ್ ಹಾಕಿದ್ದೀನಿ. ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಈಗ ಈಗ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಥರ ಬರುತ್ತೆ ಬ್ಯಾಕಲ್ಲಿ. ಇದು ಲೋವರ್ ಫ್ರಂಟ್ ಪಾರ್ಟ್. ಈಗ ಅಪ್ಪರ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದೂವರೆ ಇಂಚ್ ಸ್ಟ್ರಿಪ್ ತೊಗೊಂಡಿದ್ದೀನಿ. ಇಲ್ಲಿ ಕಾಲು ಇಂಚ್ ಬಿಟ್ಕೊಂಡು ಈ ಥರ ಸ್ಟಿಚ್ ಮಾಡಿಕೊಂಡು ಡಬಲ್ ಫೋಲ್ಡ್ ಮಾಡಿ ಒಳಗಡೆ ಈ ಥರ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಅದೇ ಸೇಮ್ ಇಲ್ಲಿ ಹಾಕೋಬೇಕು ಅದೇ ಥರ. ಈಗ ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಈಗ ಮತ್ತೊಂದು ಸ್ಟ್ರಿಪ್ ತೊಗೊಂಡಿದ್ದೀನಿ. ಇದನ್ನು ಕೆಳಗಡೆ ಇಟ್ಟು ಇದನ್ನು ಈ ಥರ ಮೇಲ್ಗಡೆ ಇಟ್ಟು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿ ಈ ಥರ ಪೋತ್ಲಿ ಬಟನ್ಸನ್ನು ಈ ಥರ ಇಟ್ಕೊಂಡು ಸ್ಟಿಚ್ ಹಾಕೋಬೇಕು. ಈ ಥರ ಒಂದೊಂದು ಇಂಚ್ ಬಿಟ್ಕೊಂಡು ಈ ಥರ ಮಾರ್ಕ್ ಮಾಡಿ ಒಂದೊಂದಾಗಿ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಶೋಲ್ಡರನ್ನು ಕರೆಕ್ಟಾಗಿ ನೋಡಿಕೊಂಡು ಹೆಚ್ಚಾಗಿದ್ದ ಪಾರ್ಟನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು ಈ ಥರ. ಈಗ ಕರೆಕ್ಟಾಗಿವೆ. ಈಗ ನೆಕ್ ಮಾಡ್ಕೋತಾ ಇದ್ದೀನಿ. ನೆಕ್ ಶೇಪಿಂದ ಒಂದು ಸ್ಟ್ರಿಪ್ ತೊಗೊಂಡಿದ್ದೀನಿ. ಅದನ್ನು ಈ ಥರ ಸ್ಟಿಚ್ ಮಾಡಿಕೊಂಡು ಇದು ಬ್ಯಾಕ್ ಪಾರ್ಟ್ ಸೇಮ್ ಎರಡು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ಈ ಥರ ಸ್ಟಿ ಇದು ಆಮೇಲೆ ಡಬಲ್ ಫೋಲ್ಡ್ ಮಾಡಿ ಕೈ ಹೊಲಿಗೆ ಹಾಕೋಬೇಕು. ಈಗ ಶೋಲ್ಡರ್ ಜಾಯಿಂಟ್ ಮಾಡ್ಕೋಬೇಕು ಹಾಫ್ ಇಂಚ್ ಬಿಟ್ಕೊಂಡು.
ಇಲ್ಲಿ ಸ್ಲೀವ್ಸಿಗೆ ಪ್ಲೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಪ್ಲೇನ್ ಫ್ಯಾಬ್ರಿಕ್ನ ಲೆಂತು ನಾಲ್ಕು ಇಂಚ್, ಆಮೇಲೆ ವಿಡ್ತ್ ಆರು ಇಂಚ್. ಇಲ್ಲಿ ಈ ಥರ ಒಂದು ಕಾಲು ಇಂಚ್ ಬಿಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಇದನ್ನು ಈ ಥರ ಹೊಲಿಸ್ಕೊಂಡು ಆಮೇಲೆ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ಲೀವ್ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ ಸೆಂಟರ್ಗೆ ಒಂದು ಕಟ್ ಹಾಕ್ಕೊಂಡು ಅದನ್ನು ಈ ಥರ ಸೆಂಟರ್ ಸೆಂಟರನ್ನು ಕೂಡಿಸ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಸ್ಲೀವ್ಸ್ ಕೂಡ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಈ ಥರ. ಈಗ ಅಪ್ಪರ್ ಪಾರ್ಟ್ ನಮ್ಮದು ರೆಡಿಯಾಗಿದೆ. ಈಗ ಲೋವರ್ ಪಾರ್ಟನ್ನು ಈ ಥರ ಇಟ್ಕೊಂಡು ಅಪ್ಪರ್ ಪಾರ್ಟನ್ನು ಹಿಂಗೆ ಈ ಥರ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ಪ್ಯಾನೆಲ್ ಬ ಬಂದಿದೆಯಲ್ಲ, ಅಲ್ಲಿ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ನೀಟಾಗಿ ನೋಡಿಕೊಂಡು ಪಿನ್ ಹಾಕ್ಕೋಬೇಕು. ಮೊದಲಿಗೆ ಹಾಫ್ ಇಂಚ್ ಬಿಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿದ್ದೀನಿ. ಈಗ ಸೈಡ್ ಫಿಟ್ಟಿಂಗ್ ಮಾಡಬೇಕು ಈ ಥರ. ಆಮೇಲೆ ಬಾಟಮಲ್ಲಿ ಡಬಲ್ ಫೋಲ್ಡ್ ಮಾಡಿ ರೌಂಡಲ್ಲಿ ಈ ಥರ ಸ್ಟಿಚ್ ಹಾಕೋಬೇಕು. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ. ಇದು Side panel kurti. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.